ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
Sandur ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕಿ ಅನ್ನಪೂರ್ಣ ತುಕಾರಾಂರವರು ಮಾತನಾಡಿ, ಮಕ್ಕಳು ಶಿಕ್ಷಣದ ಜೊತೆಗೆ ಮಾನಸಿಕ ಮತ್ತು ದೈಹಿಕ ಸದೃಢತೆ ವಿಕಸನದ ಉದ್ದೇಶದಿಂದ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಮಗುವಿನಲ್ಲಿರುವ ಕಲೆ ಹಾಗೂ ವಿಶೇಷ ಸಾಮರ್ಥ್ಯವನ್ನು ಹೊರಬಿಂಬಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರಿಂದ ಮಕ್ಕಳು ಎಲ್ಲರ ಜೊತೆ ಬೆರೆತು ಇತರರೊಂದಿಗೆ ಮಾತನಾಡುವುದರಿಂದ ಆಲೋಚನಾ ಶಕ್ತಿ, ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಜಗತ್ತಿಗೆ ಪರಿಚಯವಾಗಬೇಕಾದರೆ ಮಗುವಿನ ಭೌತಿಕ ಬೆಳವಣಿಗೆಗೆ ಪಾಲಕ ಪೋಷಕರು ಮತ್ತು ಶಿಕ್ಷಕರು ತಮ್ಮ ಸಮಯವನ್ನು ಮುಡುಪಾಗಿಟ್ಟು ಮಕ್ಕಳು ಗುಂಪುಗಾರಿಕೆ ಬಿಟ್ಟು ಸೌಹಾರ್ದತೆಯುತವಾಗಿ ಬೆಳೆಯಲು ಪ್ರೋತ್ಸಾಹಿಸಬೇಕಾಗುತ್ತದೆ. ಇದರಿಂದ ನಾವು ಉತ್ತಮ ಸಮಾಜವನ್ನು ಕಟ್ಟಲು ಸಾಧ್ಯವಾಗುತ್ತದೆ. ನಾವು ಸರ್ಕಾರದಿಂದ ಪಡೆಯುವ ಅನ್ನಕ್ಕೆ ಪ್ರತಿಯಾಗಿ ಏನನ್ನಾದರೂ ಕೊಡುಗೆಯಾಗಿ ನೀಡಬೇಕೆಂದರೆ ಅದು ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿ ಕಾಣಬಹುದಾಗಿದೆ ಎಂದರು. ನಾನು ಯಾವುದೇ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿನ ಪ್ರತಿಯೊಂದು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಪರೀಕ್ಷಿಸುತ್ತೇನೆ ಮತ್ತು ನಾನು ಬಂದ ಸಮಯದಲ್ಲಿ ಶಿಕ್ಷಕರು ಯಾವುದೇ ವೈಯಕ್ತಿಕ ಕೆಲಸಕ್ಕೆ ಹೊರಗಡೆ ಹೋಗುವುದು, ಸರಿಯಾಗಿ ಪಾಠ ಮಾಡದೇ ಇರುವುದು ಕಂಡುಬಂದಲ್ಲಿ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈ ಒಂದು ಪ್ರತಿಭಾ ಕಾರಂಜಿಯನ್ನು ನಮ್ಮ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಪ್ರತಿಯೊಂದು ಮಗು ಕೂಡ ತನ್ನ ದೈನಂದಿನ ಒಂದು ಶೈಕ್ಷಣಿಕ ಒಂದು ಚಟುವಟಿಕೆ ಜೊತೆಗೆ ಅದು ತನ್ನ ಮಾನಸಿಕ ಮತ್ತು ದೈಹಿಕ ಎರಡು ಒಂದು ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅದು ನಮ್ಮ ದೇಶದ ಸತ್ಪ್ರಜೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಕ್ಕಳಿಗೆ ಬೌದ್ಧಿಕವಾಗಿ ಮತ್ತು ಮಾನಸಿಕವಾದ ಸಹಜವಾದ ವಿಕಸನಕ್ಕೆ ನಾವೆಲ್ಲರೂ ಅನುವು ಮಾಡಿಕೊಡ್ಬೇಕು. ಆ ಕೆಲಸವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಮಗುವಿನಲ್ಲಿ ಕೂಡ ವಿಶೇಷವಾದ ಒಂದು ಸಾಮರ್ಥ್ಯವನ್ನು ದೇವರು ಕೊಟ್ಟಿರ್ತಾನೆ. ಅದನ್ನು ಗಮನಿಸಿದಂಥ ಅವರ ಶಾಲೆಯ ಶಿಕ್ಷಕರು ಇವತ್ತು ಆ ಮಕ್ಕಳಿಗೆ ಒಂದು ವಿಶೇಷವಾದಂಥ ಒಂದು ವೇದಿಕೆಯನ್ನು ಕಲ್ಪಿಸಿ ಅವರಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಕಲೆ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದ ಒಂದು ವಿಶೇಷವಾದ ಸಾಮರ್ಥ್ಯವನ್ನು ಅವರಿಗೆ ಒಂದು ವೇದಿಕೆಯನ್ನು ಒದಗಿಸೋದ್ರ ಮುಖಾಂತರ ಇವತ್ತು ಆ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರತಿಯೊಂದು ಮಗು ಕೂಡ ನಮ್ಮ ದೇಶದ ಆಸ್ತಿ ಮತ್ತು ನಮ್ಮ ಕುಟುಂಬದ ಆಸ್ತಿ ಕೂಡ ಹೌದು. ಅದನ್ನು ನಾವೆಷ್ಟು ಮುತುವರ್ಜಿ ವಹಿಸಿ ಅದರ ಒಂದು ಸಂಪೂರ್ಣವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದ್ರಲ್ಲಿ ಮುಖ್ಯವಾಗಿ ಇವತ್ತು ಪೋಷಕರ ಪಾತ್ರ ಕೂಡ ದೊಡ್ಡದು. ಹಾಗೇನೆ ಅವರಿಗೆ ಅಕ್ಷರ ಸಂಸ್ಕೃತಿಯನ್ನು ಕಲಿಸ್ತಕ್ಕಂಥ ಶಿಕ್ಷಕರ ಪಾತ್ರ ಕೂಡ ತುಂಬ ಜವಾಬ್ದಾರಿಯುತವಾದದ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾನು ಸಾಕಷ್ಟು ಆ ಕಡೆ ಅವರ ಪಾಲಕರು ಪೋಷಕರನ್ನ ಗಮನಿಸ್ತಿರ್ತೀನಿ. ಎಲ್ಲ ಪಾಲ ಪಾಲಕರು ಪೋಷಕರು ಬರೀ ತಮ್ಮ ಮಕ್ಕಳು ಏನಪ್ಪ ಅಂದ್ರೆ ತಾವು ಕಂಡಂತ ತಮ್ಮ ಒಂದು ಅಪೂರ್ಣಗೊಂಡಂತ ಕನಸುಗಳನ್ನು ಇವತ್ತು ತಮ್ಮ ಮಕ್ಕಳಲ್ಲಿ ಕಾಣೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಮಕ್ಕಳಲ್ಲಿ ಬಲವಂತವಾಗಿ ಅದನ್ನು ಹೇರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದರಲ್ಲಿರ್ತಕ್ಕಂಥ ಸಹಜವಾದಂಥ ಒಂದು ಆಸಕ್ತಿಯನ್ನು ಗಮನಿಸಿದೆ ತಮ್ಮ ಅಪೂರ್ಣಗೊಂಡ ಕನಸುಗಳನ್ನು ಆ ಮಗುವಿನಲ್ಲಿ ಬಲವಂತವಾಗಿ ಹೇರಿ ತಮ್ಮ ಕನಸುಗಳನ್ನು ಆ ಮೂಲಕ ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನೆಲ್ಲ ಪಾಲಕ ಪೋಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದು ಮಗು ಅಂತಂದರೆ ಸಹಜವಾಗಿ ಅದು ಒಂದು ಹೂವಿನ ಹೂವಿನ ಥರ ಮಗುನ, ನಮ್ಮ ಮಗು ಅಂದರೆ ಒಂದು ಹೂವಿಗೆ ನಾವು ಹೋಲಿಸ್ತೀವಿ. ಅದನ್ನು ಯಾವತ್ತಿಗೂ ಬಲವಂತವಾಗಿ ಅರಳಿಸೋಂಥ ಪ್ರಯತ್ನ ಮಾಡಬಾರ್ದು. ಅದು ಸಹಜವಾಗಿಯೇ ಅದರ ಬೌದ್ಧಿಕ ವಿಕಸನಕ್ಕೆ ನಾವೆಲ್ಲರೂ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನೆಲ್ಲ ಪಾಲಕ ಪೋಷಕರಲ್ಲಿ ಕೂಡ ಮನವಿ ಮಾಡ್ಕೊಳ್ತೀನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ I R ಅಕ್ಕಿರವರು ಮಾತನಾಡಿ, ಶಾಲಾ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯಾಗಬೇಕಾದರೆ ಪಾಠದ ಜೊತೆಗೆ ಕ್ರೀಡಾ ಹಾಗೂ ವಿವಿಧ ಕಲೆಗಳ ಬಗ್ಗೆ ಕೌಶಲ್ಯವನ್ನು ರೂಪಿಸಬೇಕೆನ್ನುವುದು ಶಾಲಾ ಶಿಕ್ಷಣ ಇಲಾಖೆಯ ಉದ್ದೇಶವಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಘನ ಸರ್ಕಾರದ ಶಿಕ್ಷಣ ಇಲಾಖೆಯು ಸುಮಾರು ವರ್ಷಗಳಿಂದ ಶಾಲಾ, ಕ್ಲಸ್ಟರ್, ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟಗಳ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸಿ ಸ್ಪರ್ಧಾತ್ಮಕ ನೈತಿಕ ಮೌಲ್ಯಗಳು ಮತ್ತು ಪ್ರತಿಭಾವಂತ ಮಕ್ಕಳನ್ನು ನಾಡಿಗೆ ಕೊಡುಗೆಯಾಗಿ ನೀಡಬೇಕೆನ್ನುವ ಧ್ಯೇಯ ಹೊಂದಿದೆ ಎಂದರು. ಅದೇ ರೀತಿ ಈ ವರ್ಷ ನಮ್ಮ ತಾಲೂಕಿನ ಶಾಲಾ ಕ್ಲಸ್ಟರ್ ಮಟ್ಟದಲ್ಲಿ ಮೂವತ್ತೊಂಬತ್ತು ವಿವಿಧ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಈ ದಿನ ತಾಲೂಕು ಮಟ್ಟದಲ್ಲಿ ಸ್ಪರ್ಧಿಸಲು ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಂದ ಒಟ್ಟು ಏಳ್ನೂರು ಮಕ್ಕಳು ಆಗಮಿಸಿದ್ದಾರೆ. ಈ ಸ್ಪರ್ಧೆಗಾಗಿ ತೊಂಬತ್ತಾರು ಜನ ಅನುಭವಿತ ಮತ್ತು ನುರಿತ ಶಿಕ್ಷಕರನ್ನು ನಿರ್ಣಯದಾರರೆಂದು ಆದೇಶಿಸಿದ್ದು, ಇದರ ಜೊತೆಗೆ ಇನ್ನೂರು ಜನ ಮಾರ್ಗದರ್ಶಕರಾಗಿ ಭಾಗವಹಿಸಲಿದ್ದಾರೆ. ಕಿರಿಯ ವಿಭಾಗದಲ್ಲಿ ಹತ್ತು, ಹಿರಿಯ ವಿಭಾಗದಲ್ಲಿ ಹನ್ನೆರಡು, ಪ್ರೌಢ ವಿಭಾಗದಲ್ಲಿ ವೈಯಕ್ತಿಕ ಹದಿನಾರು ಸ್ಪರ್ಧೆಗಳು ಮತ್ತು ಸಾಮೂಹಿಕವಾಗಿ ಮೂರು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಎಂದರು. ವರದಿಗಾರರು Raju Palegar, A to Z T V, Sandur taluk.
ಪಠ್ಯೇತರ ಚಟುವಟಿಕೆಗಳು ಕೂಡ ಮಗುವಿನ ಸರ್ವಾಂಗೀಣ ಬೆಳ- ಬೆಳವಣಿಗೆಗೆ ಬಹಳಷ್ಟು ಪ್ರಗತಿಪರಕ ಹಾಗೂ ಆಶಾದಾಯಕ ಹಿನ್ನೆಲೆಯಲ್ಲಿ ನಡೀಬೇಕು ಅಂತಕ್ಕಂಥದ್ದು ಶಿಕ್ಷಣ ತಜ್ಞರ ಒಂದು ಅಭಿಪ್ರಾಯ. ಇದರ ಹಿನ್ನೆಲೆಯಲ್ಲಿ ನಮ್ಮ ಘನ ಸರ್ಕಾರದ ನಮ್ಮ ಇಲಾಖೆಯು ಬಹಳ ವರ್ಷಗಳಿಂದ ಶಾಲಾ ಮಟ್ಟದಲ್ಲಿ, ಕ್ಲಸ್ಟರ್ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ಸ್ಪರ್ಧಾತ್ಮಕ ಮತ್ತು ಭವಿಷ್ಯತ್ತಿನ ಒಂದು ಜಗತ್ತಿನಲ್ಲಿ ನೈತಿಕ ಮೌಲ್ಯಗಳು ಮತ್ತು ಪ್ರತಿಭಾ ಸಂಪನ್ನ ಮಕ್ಕಳನ್ನ ನಾಡಿಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಿರಂತರವಾಗಿ ಮಾಡ್ತಾನೆ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತ ನಮ್ಮ ಒಂದು ತಾಲೂಕಿನಲ್ಲಿ ಶಾಲಾ ಮಟ್ಟದಲ್ಲಿ ಮತ್ತು ಕ್ಲಸ್ಟರ್ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥ ಇವತ್ತು ಏನು ಮೂವತ್ತೊಂಬತ್ತು ವಿವಿಧ ವಿಭಾಗಗಳಲ್ಲಿ ಭಾಗವಹಿಸಲಿಕ್ಕೆ ವಿವಿಧ ಕ್ಲಸ್ಟರ್ಗಳಿಂದ ಬಂದಿರತಕ್ಕಂಥ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಂದ ಇವತ್ತು ಆಗಮಿಸಿರ್ತಕ್ಕಂಥ ಒಟ್ಟು ನಮ್ಮ ಮಕ್ಕಳ ಸಂಖ್ಯೆ ಏಳ್ನೂರು ಮಕ್ಕಳು ಇವತ್ತ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಇವರಿಗೆ ನಾವು ನಿರ್ಣಯವನ್ನ ಮಾಡಲಿಕ್ಕೆ ತೊಂಬತ್ತಾರು ಜನ ಅನುಭವಿಕ ಮತ್ತು ನುರಿತ ಶಿಕ್ಷಕರನ್ನ ಇಲ್ಲೇ ನಾವು ಆದೇಶವನ್ನು ಕೊಟ್ಟು ತೀರ್ಪುಗಾರನ್ನಾಗಿ ಇವತ್ತ ನಾವು ಮಾಡಿದ್ದೇವೆ. ಇದ್ರ ಜೊತೆಗೆ ಎರಡ್ನೂರು ಜನ ಮಾರ್ಗದರ್ಶಿ ಶಿಕ್ಷಕರು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇವತ್ತೇ ಭಾಗವಹಿಸಿದ್ದಾರೆ. ಕಿರಿಯ ವಿಭಾಗದಲ್ಲಿ ಹತ್ತು ಸ್ಪರ್ಧೆಗಳು, ಹಿರಿಯ ವಿಭಾಗದಲ್ಲಿ ಹನ್ನೆರಡು ಸ್ಪರ್ಧೆಗಳು, ಪ್ರೌಢ ವಿಭಾಗದಲ್ಲಿ ವೈಯಕ್ತಿಕ ಹದಿನಾರು ಸ್ಪರ್ಧೆಗಳು, ಪ್ರೌಢ ವಿಭಾಗದಲ್ಲಿ ಸಾಮೂಹಿಕವಾಗಿ ಮೂರು ಸ್ಪರ್ಧೆಗಳು, ಒಟ್ಟು ಬಹಳಷ್ಟು ಇಲ್ಲೇ ಸ್ಪರ್ಧೆಗಳನ್ನ ನಾವು ಮಕ್ಕಳಿಗೆ ವ- ಆ, ಏರ್ಪಡಿಸಿದ್ದೇವೆ. ಇದ್ರ ಜೊತೆಗೆ ಅವರಿಗೆ ಬಹುಮಾನವಾಗಿ ಡಿ ಬಿ ಟಿ ಮೂಲಕ ಪ್ರಥಮ ಬಹುಮಾನ ಮುನ್ನೂರು ರೂಪಾಯಿ, ದ್ವಿತೀಯ ಬಹುಮಾನ ಎರಡ್ನೂರು ರೂಪಾಯಿ, ತೃತೀಯ ಬಹುಮಾನ ನೂರ ಐವತ್ತು ರೂಪಾಯಿಗಳನ್ನ ಅವರ ಖಾತೆಗಳಿಗೆ ಜಮಾ ಮಾಡುವುದರ ಮೂಲಕ ಅವರ ಆರ್ಥಿಕ ಮತ್ತು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಶೈಕ್ಷಣಿಕ ಸಬಲೀಕರಣಕ್ಕಾಗಿ ನಮ್ಮ ಇಲಾಖೆ ಇವತ್ತಿನ ದಿನ ಪ್ರಯತ್ನವನ್ನ ಮಾಡ್ತಾ ಇದೆ.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.